Welcome back to my channel. ಈ ದಿನ ತುಂಬ ವಿಶೇಷವಾದ ವಾರಾಹಿ ದೇವಿಯ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಂತ್ರನ ನೀವು ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಅಂಗೈಗಳನ್ನು ನೋಡಿಕೊಳ್ಳುತ್ತಾ ಈ ಮಂತ್ರನ ಪಠಣೆ ಮಾಡಿ. ತುಂಬ ಜನ ನಮಗೆ ಸಾಲ ತೀರಲಿಲ್ಲ, ನಮ್ಮ ಕಷ್ಟಗಳು ಕರಗಲಿಲ್ಲ, ನಾವು ಎಷ್ಟೊಂದು ಸಾಲ ಮಾಡ್ಕೊಂಡಿದ್ದೀವಿ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಇದು ಅದು ಅಂತ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಫೈನಲ್ಲಾಗಿ ನಾವು ಎಷ್ಟೋ ದೇವ್ರನ್ನ ನಂಬಿದ್ವಿ, ನಿಮ್ಮ ವೀಡಿಯೋಗಳನ್ನ ನೋಡಿದ್ವಿ, ಈ ರೀತಿ ಮಾಡಿದ್ವಿ, ಆ ರೀತಿ ಮಾಡಿದ್ವಿ, ಆದರೆ ಏನು ಯೂಸ್ ಆಗಲಿಲ್ಲ ಅನ್ನೋ ಥರ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಮನಸ್ಸಲ್ಲಿರುವ ಆಲೋಚನೆಗಳನ್ನು ಮೊದಲು ಬದಲಾಯಿಸ್ಕೊಳ್ಳಿ, ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ಳಿ. ನೀವು ಬದಲಾಗದೆ ಯಾವುದೂ ಬದಲಾಗಲ್ಲ. ನಿಮ್ಮ ಮನಸ್ಥಿತಿ ಹಳೆಯದನ್ನು ಹಾಗೇ ಇಟ್ಕೊಂಡು ಆಲೋಚನೆಗಳನ್ನ ಅದೇ ರೀತಿಯೇ ನೀವು ಕಂಟಿನ್ಯೂ ಮಾಡ್ಕೊಳ್ತಾ ನಮಗೆ ಹೊಸದಾಗಿ ಬರಬೇಕು, ಎಲ್ಲ ಹೊಸದೇ ಸಿಗಬೇಕು ಅಂದರೆ ಯಾವುದೂ ಆಗಲ್ಲ ಸ್ನೇಹಿತರೆ. ಮೊದಲು ನಮ್ಮಲ್ಲಿ ನಾವು ಬದಲಾವಣೆ ಅನ್ನೋದು ತಂದುಕೊಳ್ಬೇಕು. ಪ್ರತಿಯೊಬ್ಬರೂ ಅಷ್ಟೇ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಅಂದ್ರೇ ತುಂಬ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ, ಬಾನು ಸಿಸ್ಟರ್ ಅಂತಂದ್ಬಿಟ್ಟು, thank you sister, ನಮ್ಮ ಮನೆಯವರಿಗೋಸ್ಕರ ಬೇ ಬೇಡ್ಕೊಂಡಿದ್ದೆ, ಏರ್ಕ್ರಾಫ್ಟ್ ಡಿವಿಷನ್ಗೆ ಟ್ರಾನ್ಸ್ಫರ್ ಆಯಿತು, ಅವರಿಗೆ ಓಂ ಅಭಯ ಕಾರುಣ್ಯನಿ ನಮೋ ನಮಃ ಮಂತ್ರ ಹೇಳಿದ್ರಿ, ಅವರು ಅದನ್ನು ಹೇಳಲು ತಿಳಿಸಿದೆ, ಅವರು ಅದನ್ನು ಫಾಲೋ ಮಾಡ್ತಿದ್ರು, ಅಮ್ಮನ ದಯೆಯಿಂದ ಒಳ್ಳೆಯದಾಯಿತು ಸಿಸ್ಟರ್ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು. ಅವ್ರಿಗೆ ಬೇಕಾದ ಸ್ಥಳಕ್ಕೆ ಟ್ರಾನ್ಸ್ಫರ್ ಆಗಬೇಕು ಅನ್ನುವುದು ಅವರ ಖುಷಿಯಾಗಿತ್ತು. ಈಗ ತಾಯಿ ನೆರವೇರಿಸ್ಕೊಟ್ಟಿದ್ದಾರೆ ಅನ್ನುವ ನಂಬಿಕೆ ಅವ್ರದ್ದು ಕೂಡ ಇದೆ. ಇದೇ ರೀತಿ ನಿಮಗೆ ಒಳ್ಳೆಯದಾಗಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಈ ಮುಖಾಂತರ ಎಲ್ರಿಗೂ ಒಳ್ಳೆಯದಾಗಬೇಕು. ನಾವು ಸಂಕಲ್ಪ ಅಂತ ಮಾಡ್ಕೊಳ್ಳೋದು ಯಾವುದು ಏನು ಅನ್ನೋದು ಗೊತ್ತಿರಬೇಕು ಸ್ನೇಹಿತರೆ. ಈಗ ನಾವು ಸಾಲ ತೀರಿಸಲೇಬೇಕು ಅನ್ನುವ ನೀವು ಸಂಕಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಅದಕ್ಕೆ ಏನು ಬೇಕೋ ಅದನ್ನು ತಯಾರಿ ಮಾಡ್ಕೊಳ್ಬೇಕು. ರಾತ್ರಿ ಹಗಲು ಅನ್ನದೇ ಅದಕ್ಕೆ ಶ್ರಮ ವಹಿಸಬೇಕು. ವಹಿಸಿದ್ರೆ ದಾರಿಗಳು ಅನ್ನೋದು ಸೃಷ್ಟಿಯಾಗುತ್ತೆ. ದೇವರು ದಾರಿಯನ್ನು ತೋರಿಸ್ತಾನೆ. ನಾವು ಕುತ್ಕೊಂಡಿರೋ ಜಾಗದಲ್ಲೇ ನಮ್ಮ ತೊಂದರೆಗಳು ಹೋಗ್ಬಿಡಬೇಕು, ನಮ್ಮ ಕಷ್ಟಗಳು ಕಳಿಬೇಕು ಅಂದರೆ ಯಾವುದು ನಮ್ಮನ್ನು ಹುಡ್ಕೊಂಡು ಬರಲ್ಲ, ನಾವೇ ಹೋಗಬೇಕು. ಅದಕ್ಕೋಸ್ಕರ ತಪ್ಪದೆ ಅದೆಲ್ಲ ಪ್ರಯತ್ನಗಳಿಗೂ ದೈವಾನುಶಕ್ತಿಯ ಬಲ ಬೇಕು, ನಮಗೆ ದೈವಾನು ಆಶೀರ್ವಾದ ಕೂಡ ಬೇಕು ಅನ್ನೋದಕ್ಕೆ ಈ ಮಂತ್ರಗಳು ತುಂಬ ಸಹಾಯ ಮಾಡುತ್ತೆ. ಈ ಮಂತ್ರಗಳನ್ನ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಈಗ ಈ ಚೈತ್ರ ಮಾಸದಲ್ಲಿ ನೋಡಿ, ಮರ ಗಿಡಗಳೆಲ್ಲ ಅದರ ಎಲೆಯನ್ನು ಯಾವ ರೀತಿ ಉದುರಿಸ್ಬಿಟ್ಟು ಹೊಸದಾಗಿ ಚೈತ್ರ ಮಾಸದಲ್ಲಿ ಎಲೆಗಳು ಬರುತ್ತೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳು, ನಮ್ಮ ಮನಸ್ಥಿತಿಯನ್ನು ನಾವು ಅದೇ ರೀತಿ ಬದಲಾವಣೆ ಮಾಡ್ಕೊಳ್ಬೇಕು. ಪ್ರಕೃತಿಯಲ್ಲಿ ಇಷ್ಟೆಲ್ಲ ಬದಲಾವಣೆ ಅನ್ನೋದು ತಂದುಕೊಟ್ಟಾಗ ಪ್ರಕೃತಿಯಲ್ಲಿರುವ ನಾವು ಮನುಷ್ಯರು ಇನ್ನೆಷ್ಟೆಲ್ಲ ಮಾಡಬೇಕಾಗುತ್ತೆ. ತಪ್ಪದೆ ನಿಮ್ಮ ಮನಸ್ಸಿನಲ್ಲಿರುವ ಮನಸ್ಥಿತಿ, ನಿಮ್ಮ ಆಲೋಚನೆಗಳನ್ನು ಬದಲಾಯಿಸ್ಕೊಳ್ತಾ ನಿಮ್ಮ ಸಂಕಲ್ಪ ಮಾಡಿಕೊಂಡು ಗಟ್ಟಿಯಾಗಿ ನೀವು ಮನೆ ಕಟ್ಟಬೇಕು ಅನ್ನೋದಿದ್ರೆ ಆ ಮನೆ ಕಟ್ಟೋದಕ್ಕೆ ನೀವು ಏನೆಲ್ಲ ತಯಾರಿ ಮಾಡ್ಕೊಳ್ಬೇಕು. ಈಗ ದೇವ್ರ ಹತ್ರ ನಾವು ಬೇಡ್ಕೊಳ್ತೀವಿ, ನಮಗೆ ನಮಗೆ ಒಂದು ವರ್ಷದಲ್ಲಿ ನಾವು ಮನೆ ಕಟ್ಟಲೇಬೇಕು ಅಂತಂದ್ಬಿಟ್ಟು ಶತಾಯ ಗತಾಯ ಅಂತ ಕಷ್ಟಪಟ್ಟೇ ಪಡ್ತೀವಿ, ಅದನ್ನು ನಾವು ಸಾಧನೆ ಮಾಡ್ತೀವಿ. ಅದೇ ರೀತಿ ಸ್ನೇಹಿತರೆ, ಪ್ರತಿಯೊಂದಕ್ಕೂ ಅಷ್ಟೇ, ಒಂದು ಎಕ್ಸಾಮ್ ಬರಿಬೇಕು ಅಂದರೆ ಅದಕ್ಕೆ ಎಷ್ಟು ಪ್ರಿಪ್ರೇಷನ್ ನಡೆಸಬೇಕು, ಅದೇ ರೀತಿ ಪ್ರತಿಯೊಂದು ಕೆಲಸಕ್ಕೂ, ಅದು ಚಿಕ್ಕದೇ ಆಗಿರಬಹುದು, ದೊಡ್ಡದೇ ಆಗಿರಬಹುದು, ನೀವು ಬಿಸ್ನೆಸ್ ಮಾಡ್ತಾ ಇರಬಹುದು, ಕೂಲಿ ಮಾಡ್ತಾ ಇರಬಹುದು, ಒಂದು ಕಂಪ್ನಿಗೆ ಹೋಗ್ತಾ ಇರಬಹುದು, ಏನೇ ಆಗಿರಬಹುದು, ಅದು ಸಣ್ಣದು ದೊಡ್ಡದು ಅಂತ ಮ್ಯಾಟ್ರ್ ಆಗಲ್ಲ. ನೀವು ಮಾಡುವ ಕೆಲಸಗಳಲ್ಲೇ ನಿಮಗೆ ಸಕ್ಸಸ್ ಕಾಣಬೇಕು ಅಂದರೆ ನೀವು ನಿಮ್ಮ ಪ್ರಯತ್ನ ಇರಬೇಕು. ಪ್ರಯತ್ನದ ಜೊತೆ ದೈವಾನು ಆಶೀರ್ವಾದ ಸಿಗಬೇಕು ಅಂದರೆ ನೋಡಿ ಈ ಮಂತ್ರಗಳನ್ನ ಪಠಣೆ ಮಾಡಿ. ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದಾಗ ಹೋಂ ಭಕ್ತ ಪರಿಪಾಲಿತೆ ವಾರಾಹಿ ನಮೋ ನಮಃ ಅಂಗೈಗಳನ್ನ ನೋಡಿಕೊಂಡು ನಿಮಗೆ ಎಷ್ಟು ಸಮಯ ಸಿಗುತ್ತೋ ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಈ ರೀತಿ ನೀವು ಹೇಳ್ಕೊಳ್ಬಹುದು. ಹೇಳ್ಕೊಂಡು ನಿಮ್ಮ ದಿನಚರಿನ ಪ್ರಾರಂಭ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾದ ವಿಧಾನದಲ್ಲಿ ನೀವು ಫಾಲೋ ಮಾಡಿ ಪ್ರತಿನಿತ್ಯನೂ. ಆಗ ನೀವು ನಿಮ್ಮ ಜೀವನದಲ್ಲಿ ಎಲ್ಲ ಕೆಲಸಗಳು ತುಂಬ ಸುಲಭ ಆಗುತ್ತೆ. ಎಷ್ಟೇ ಕಠಿಣವಾದ ಸಮಸ್ಯೆಗಳಿದ್ರೂ ಅದನ್ನು ತೀರಿಸುವ ಒಂದು ಮನಸ್ಸು, ಆತ್ಮಸ್ಥೈರ್ಯ ಎಲ್ಲ ತುಂಬಿ ಬರುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.